ಸ್ವಾಗತ. ಇಂದಿನ ಕತೆ ಸ್ವಲ್ಪ ವಿಭಿನ್ನವಾಗಿದೆ. ಇದು ಪ್ರೀತಿ, ಮದುವೆ ಇಲ್ಲದ ಒಂದು ಆಕರ್ಷಣೆಯ ಕತೆ. ಈ ಕಥೆಯಲ್ಲಿ ನೀರಿಗಿಳಿದಾಗ ಉಂಟಾಗುವ ಆಕಸ್ಮಿಕ ಸ್ಪರ್ಶಗಳು, ಸೆಲ್ಫಿಗಳ ಮೂಲಕ ತಮಗೆ ತಾವೇ ಸಂತೃಪ್ತಿ ಹೊಂದುವುದು ಮತ್ತು ಗುಪ್ತ ಸಂಬಂಧಗಳ ಸುಳಿವುಗಳಿವೆ. ಬನ್ನಿ ಕಥೆಯನ್ನು ಕೇಳೋಣ. ಸ್ವಿಮ್ಮಿಂಗ್ ಪೂಲ್ನ ನೀಲಿ ಬಣ್ಣ ಕಣ್ಣಿಗೆ ತಂಪು ನೀಡುತ್ತಿತ್ತು. ಸುತ್ತಲೂ ಬಿಸಿಲು ಕಾಯುತ್ತಿದ್ದರೂ ನೀರಿನೊಳಗೆ ಇಳಿದ ತಕ್ಷಣ ಒಂದು ರೀತಿಯ ಆಹ್ಲಾದಕರ ಅನುಭವ. ನಾನು ನಿಧಾನವಾಗಿ ನೀರಿನಲ್ಲಿ ಕಾಲಿಟ್ಟೆ. ಅವನು ಅಲ್ಲಿಯೇ ಇದ್ದ, ಪೂಲ್ನ ಇನ್ನೊಂದು ತುದಿಯಲ್ಲಿ. ನಾನು ಅವನನ್ನು ನೋಡಿದೆ. ಒಂದು ಕ್ಷಣ ಕಣ್ಣುಗಳು ಬೆರೆತವು. ಒಂದು ಸಣ್ಣ ನಗು ಅವನ ಮುಖದಲ್ಲಿ ಮೂಡಿತು. ನಾನು ಕೂಡ ಮಂದಹಾಸ ಬೀರಿ ಮುಂದೆ ಹೋದೆ. ನಾನು ನೀರಿನಲ್ಲಿ ಮುಳುಗಿ ಎದ್ದು ಕೂದಲನ್ನು ಸರಿಪಡಿಸಿಕೊಂಡೆ. ಅಷ್ಟರಲ್ಲಿ ಅವನು ನನ್ನ ಹತ್ತಿರ ಬಂದಿದ್ದ. ಕ್ಷಮಿಸಿ, ನಿಮಗೆ ತೊಂದರೆಯಾಯಿತೆ ಎಂದು ಕೇಳಿದ. ಅವನ ಧ್ವನಿಯಲ್ಲಿ ಏನೋ ಒಂದು ಆಕರ್ಷಣೆ ಇತ್ತು. ಇಲ್ಲ, ಪರವಾಗಿಲ್ಲ ಎಂದು ನಾನು ಹೇಳಿದೆ. ಆದರೆ ನನ್ನ ಹೃದಯ ಸ್ವಲ್ಪ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವನು ನನ್ನನ್ನು ಉದ್ದೇಶಪೂರ್ವಕವಾಗಿಯೇ ತಳ್ಳಿದನೆ ಎಂಬ ಅನುಮಾನ ಕಾಡುತ್ತಿತ್ತು. ನಾವು ಸ್ವಲ್ಪ ಹೊತ್ತು ಮಾತನಾಡಿದೆವು. ಅವನ ಹೆಸರು ವರುಣ್. ಅವನು ಕೆಲಸದ ಬಗ್ಗೆ, ಹವ್ಯಾಸಗಳ ಬಗ್ಗೆ ಹೇಳಿದ. ನಾನು ಕೂಡ ನನ್ನ ಬಗ್ಗೆ ಹೇಳಿಕೊಂಡೆ. ಆದರೆ ನಮ್ಮಿಬ್ಬರ ನಡುವೆ ಏನೋ ಒಂದು ಅಸ್ಪಷ್ಟವಾದ ಸೆಳೆತವಿತ್ತು. ನಾನು ಪೂಲ್ನ ಇನ್ನೊಂದು ಕಡೆಗೆ ಈಜಲು ಹೋದೆ. ಆದರೆ ನನ್ನ ಮನಸ್ಸು ವರುಣ್ನ ಕಡೆಗೆ ನೆಟ್ಟಿತ್ತು. ಅವನ ಕಣ್ಣುಗಳು, ಅವನ ಮಾತುಗಳು ಮತ್ತೆ ಮತ್ತೆ ನೆನಪಾಗುತ್ತಿದ್ದವು. ಸ್ವಲ್ಪ ಹೊತ್ತಿನ ನಂತರ ಅವನು ನನ್ನ ಬಳಿ ಬಂದ. ಒಂದು ಸೆಲ್ಫಿ ತೆಗೆದುಕೊಳ್ಳೋಣವೇ ಎಂದು ಕೇಳಿದ. ನಾನು ಒಪ್ಪಿಕೊಂಡೆ. ನಾವು ಪಕ್ಕಪಕ್ಕದಲ್ಲಿ ನಿಂತು ಫೋಟೋ ತೆಗೆದುಕೊಂಡೆವು. ಫೋಟೋದಲ್ಲಿ ನಾವು ತುಂಬಾ ಹತ್ತಿರವಾಗಿ ಕಾಣುತ್ತಿದ್ದೆವು. ಆ ಫೋಟೋವನ್ನು ನೋಡಿದಾಗ ನನಗೆ ಆಶ್ಚರ್ಯವಾಯಿತು. ನಮ್ಮಿಬ್ಬರ ನಡುವೆ ಇಷ್ಟೊಂದು ಆಕರ್ಷಣೆ ಇದೆ ಎಂದು ನಾನು ಅಂದುಕೊಂಡಿರಲಿಲ್ಲ. ಆ ದಿನ ಪೂರ್ತಿ ನಾವು ಪೂಲ್ನಲ್ಲೇ ಇದ್ದೆವು. ಮಾತನಾಡುತ್ತಾ, ನಗುತ್ತಾ, ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾ ಕಾಲ ಕಳೆದದ್ದು ಗೊತ್ತೇ ಆಗಲಿಲ್ಲ. ಸಂಜೆ ಮನೆಗೆ ಹೋಗುವಾಗ ಒಂದು ರೀತಿಯ ಬೇಸರ ಕಾಡಿತು. ಮನೆಗೆ ಬಂದ ಮೇಲೆ ನಾನು ಆ ಫೋಟೋವನ್ನು ಮತ್ತೆ ಮತ್ತೆ ನೋಡಿದೆ. ವರುಣ್ನ ನೆನಪುಗಳು ನನ್ನ ಮನಸ್ಸನ್ನು ಆವರಿಸಿಕೊಂಡವು. ಮರುದಿನ ಅವನನ್ನು ಮತ್ತೆ ಭೇಟಿಯಾಗಬೇಕೆಂದು ನನ್ನ ಮನಸ್ಸು ಹಾತೊರೆಯುತ್ತಿತ್ತು. ನಾನು ಮಲಗಲು ಹೋದೆ. ಆದರೆ ನಿದ್ದೆ ಬರುತ್ತಿರಲಿಲ್ಲ. ಅವನ ಮಾತುಗಳು, ಅವನ ಸ್ಪರ್ಶ, ಅವನ ನಗು ಎಲ್ಲವೂ ನನ್ನ ಮನಸ್ಸಿನಲ್ಲಿ ಸುಳಿದಾಡುತ್ತಿದ್ದವು. ನಾನು ಅವನ ಬಗ್ಗೆ ಯೋಚಿಸುತ್ತಾ ಮಲಗಿದೆ. ಮರುದಿನ ನಾನು ಮತ್ತೆ ಪೂಲ್ಗೆ ಹೋದೆ. ಅವನು ಅಲ್ಲಿ ನನಗಾಗಿ ಕಾಯುತ್ತಿದ್ದ. ನನ್ನನ್ನು ನೋಡಿದ ತಕ್ಷಣ ಅವನ ಮುಖದಲ್ಲಿ ಒಂದು ನಗು ಮೂಡಿತು. ನನ್ನ ಹೃದಯ ಸಂತೋಷದಿಂದ ಕುಣಿಯಿತು. ಆ ದಿನ ನಾವು ಇನ್ನಷ್ಟು ಹತ್ತಿರವಾಯಿತು. ನಮ್ಮಿಬ್ಬರ ನಡುವಿನ ಆಕರ್ಷಣೆ ಹೆಚ್ಚಾಯಿತು. ನಾವು ಮಾತನಾಡುತ್ತಾ, ಕಣ್ಣು ಮಿಟುಕಿಸುತ್ತಾ, ಒಬ್ಬರಿಗೊಬ್ಬರು ಮುಟ್ಟದೆಯೇ ಹತ್ತಿರವಾಗುತ್ತಿದ್ದೆವು. ಸಂಜೆ ಅವನು ನನ್ನನ್ನು ಕಾಫಿ ಕುಡಿಯಲು ಕರೆದ.
ನಾನು ಒಪ್ಪಿಕೊಂಡೆ. ಕಾಫಿ ಕುಡಿಯುವಾಗ ನಾವು ಇನ್ನಷ್ಟು ಮಾತನಾಡಿದೆವು. ನಮ್ಮಿಬ್ಬರ ಆಸೆಗಳು, ಕನಸುಗಳು ಒಂದೇ ಆಗಿವೆ ಎಂದು ಗೊತ್ತಾಯಿತು. ಕಾಫಿ ಮುಗಿದ ಮೇಲೆ ಅವನು ನನ್ನನ್ನು ಮನೆಗೆ ಬಿಡಲು ಬಂದ. ನನ್ನ ಮನೆಯ ಮುಂದೆ ನಿಂತು ಅವನು ನನ್ನ ಕಣ್ಣುಗಳನ್ನು ನೋಡಿದ. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಕಾತರವಿತ್ತು. ನಾನು ಅವನಿಗೆ ಗುಡ್ ನೈಟ್ ಹೇಳಿ ಮನೆಗೆ ಹೋದೆ. ಆದರೆ ನನ್ನ ಮನಸ್ಸು ಅಲ್ಲೇ ಇತ್ತು. ಅವನು ಹೋಗುವವರೆಗೂ ನಾನು ಬಾಗಿಲ ಬಳಿಯೇ ನಿಂತಿದ್ದೆ. ಮನೆಗೆ ಬಂದ ಮೇಲೆ ನಾನು ಮತ್ತೆ ಆ ಫೋಟೋವನ್ನು ನೋಡಿದೆ. ಈ ಬಾರಿ ಆ ಫೋಟೋದಲ್ಲಿ ಒಂದು ಹೊಸ ಅರ್ಥ ಕಾಣಿಸಿತು. ನಮ್ಮಿಬ್ಬರ ನಡುವೆ ಕೇವಲ ಆಕರ್ಷಣೆ ಮಾತ್ರವಲ್ಲ, ಅದಕ್ಕೂ ಮೀರಿದ ಒಂದು ಸಂಬಂಧವಿದೆ ಎಂದು ಅನಿಸಿತು. ನಾನು ಮಲಗಲು ಹೋದೆ. ಈ ಬಾರಿ ನಿದ್ದೆ ಬೇಗ ಬಂದಿತು. ಆದರೆ ನನ್ನ ಕನಸಿನಲ್ಲಿ ವರುಣ್ ಮಾತ್ರ ಇದ್ದ. ಅವನೊಂದಿಗೆ ನಾನು ಒಂದು ಹೊಸ ಜಗತ್ತಿನಲ್ಲಿ ವಿಹರಿಸುತ್ತಿದ್ದೆ. ಮಾರನೆಯ ದಿನದಿಂದ ನಮ್ಮಿಬ್ಬರ ಭೇಟಿ ಹೆಚ್ಚಾಯಿತು. ನಾವು ಪ್ರತಿದಿನ ಪೂಲ್‌ನಲ್ಲಿ ಭೇಟಿಯಾಗುತ್ತಿದ್ದೆವು, ಕಾಫಿ ಕುಡಿಯುತ್ತಿದ್ದೆವು, ಸಿನಿಮಾ ನೋಡುತ್ತಿದ್ದೆವು. ನಮ್ಮಿಬ್ಬರ ನಡುವಿನ ಆಕರ್ಷಣೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತು. ಒಂದು ದಿನ ಅವನು ನನ್ನ ಕೈ ಹಿಡಿದ. ನಾನು ಏನೂ ಹೇಳಲಿಲ್ಲ, ಅವನ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡೆ. ಆ ಕ್ಷಣ ನನಗೆ ಸ್ವರ್ಗಕ್ಕೆ ಹೋದ ಅನುಭವವಾಯಿತು. ನಮ್ಮಿಬ್ಬರ ನಡುವೆ ಏನೋ ಒಂದು ನಡೆಯುತ್ತಿದೆ ಎಂದು ನನಗೆ ಗೊತ್ತಿತ್ತು. ಆದರೆ ಅದನ್ನು ನಾನು ತಡೆಯಲು ಬಯಸುತ್ತಿರಲಿಲ್ಲ. ಅವನ ಆಕರ್ಷಣೆಯಲ್ಲಿ ನಾನು ಮುಳುಗಿ ಹೋಗಿದ್ದೆ. ನಾನು ಅವನನ್ನು ಪ್ರೀತಿಸುತ್ತಿದ್ದೇನೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ, ಆದರೆ ಅವನಿಲ್ಲದೆ ನಾನು ಬದುಕಲು ಸಾಧ್ಯವಿಲ್ಲ ಎಂದು ನನಗೆ ಅನಿಸುತ್ತಿತ್ತು. ಅವನೊಂದಿಗೆ ನಾನು ಒಂದು ಹೊಸ ಜೀವನವನ್ನು ಪ್ರಾರಂಭಿಸಲು ಬಯಸುತ್ತಿದ್ದೆ. ಆದರೆ ನನಗೆ ಒಂದು ಭಯವಿತ್ತು. ನಮ್ಮಿಬ್ಬರ ಸಂಬಂಧಕ್ಕೆ ಒಂದು ಹೆಸರಿಲ್ಲ. ಇದು ಕೇವಲ ಆಕರ್ಷಣೆಯೇ ಅಥವಾ ಪ್ರೀತಿಯೇ? ಈ ಪ್ರಶ್ನೆ ನನ್ನನ್ನು ಕಾಡುತ್ತಿತ್ತು. ನಾನು ವರುಣ್ಗೆ ಈ ಬಗ್ಗೆ ಕೇಳಲು ನಿರ್ಧರಿಸಿದೆ. ಒಂದು ದಿನ ನಾನು ಅವನನ್ನು ಒಂದು ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋದೆ. ಅಲ್ಲಿ ನಾವು ಒಬ್ಬರಿಗೊಬ್ಬರು ಮುಖಾಮುಖಿಯಾಗಿ ನಿಂತುಕೊಂಡೆವು. ವರುಣ್, ನಮ್ಮಿಬ್ಬರ ನಡುವೆ ಏನಿದೆ ಎಂದು ನಾನು ಕೇಳಿದೆ. ನನ್ನ ಧ್ವನಿಯಲ್ಲಿ ಒಂದು ರೀತಿಯ ನಡುಕವಿತ್ತು. ಅವನು ನನ್ನ ಕಣ್ಣುಗಳನ್ನು ನೋಡಿದ. ನನಗೆ ಗೊತ್ತಿಲ್ಲ ಎಂದು ಅವನು ಹೇಳಿದ. ಆದರೆ ನಿನಗೆ ಏನು ಬೇಕೋ ಅದು ನನಗೂ ಬೇಕು. ಅವನ ಮಾತುಗಳು ನನ್ನ ಹೃದಯವನ್ನು ತಟ್ಟಿದವು. ನಾನು ಅವನನ್ನು ತಬ್ಬಿಕೊಂಡೆ. ಅವನು ನನ್ನನ್ನು ಬಿಗಿಯಾಗಿ ಹಿಡಿದುಕೊಂಡ. ಆ ಕ್ಷಣ ನಮ್ಮಿಬ್ಬರ ನಡುವಿನ ಎಲ್ಲಾ ಪ್ರಶ್ನೆಗಳೂ ಮಾಯವಾದವು. ನಾವು ಒಬ್ಬರಿಗೊಬ್ಬರು ಸೇರಿದ ಆ ಕ್ಷಣ ಅಮೂಲ್ಯವಾಗಿತ್ತು. ನಮ್ಮ ಸಂಬಂಧಕ್ಕೆ ಒಂದು ಹೆಸರಿಲ್ಲದಿದ್ದರೂ ನಾವು ಒಟ್ಟಿಗೆ ಸಮಯ ಕಳೆಯುವುದನ್ನು ನಿಲ್ಲಿಸಲಿಲ್ಲ. ನಾವು ಪೂಲ್ಗೆ ಹೋಗುವುದು, ಕಾಫಿ ಕುಡಿಯುವುದು, ಸಿನಿಮಾ ನೋಡುವುದು ಎಲ್ಲವೂ ಎಂದಿನಂತೆ ನಡೆಯುತ್ತಿತ್ತು. ಆದರೆ ಈಗ ನಮ್ಮಿಬ್ಬರ ನಡುವೆ ಒಂದು ಹೊಸ ರೀತಿಯ ಬಾಂಧವ್ಯ ಬೆಳೆದಿತ್ತು. ನಾವು ಒಬ್ಬರಿಗೊಬ್ಬರು ಹೆಚ್ಚು ಹತ್ತಿರವಾಗಿದ್ದೆವು. ನಮ್ಮ ಸ್ಪರ್ಶಗಳು ಹೆಚ್ಚು ಅರ್ಥಪೂರ್ಣವಾಗಿದ್ದವು. ನಮ್ಮ ಮಾತುಗಳಲ್ಲಿ ಒಂದು ರೀತಿಯ ಕಾತುರವಿತ್ತು. ನಾವು ಒಬ್ಬರನ್ನೊಬ್ಬರು ನೋಡಿಕೊಳ್ಳುವ ರೀತಿಯೇ ಬೇರೆಯಾಗಿತ್ತು. ಒಂದು ದಿನ ವರುಣ್ ನನ್ನನ್ನು ತನ್ನ ಮನೆಗೆ ಕರೆದ.
ನಾನು ಸ್ವಲ್ಪ ಹಿಂಜರಿಕೆಯಿಂದಲೇ ಹೋದೆ. ಅವನ ಮನೆಯ ವಾತಾವರಣ ತುಂಬಾ ಶಾಂತವಾಗಿತ್ತು. ಅವನು ನನ್ನ ಕೈ ಹಿಡಿದು ಒಳಗೆ ಕರೆದೊಯ್ದ. ಅವನ ಮನೆಯಲ್ಲಿ ನಾವು ತುಂಬಾ ಸಮಯ ಕಳೆದಿದ್ದೇವೆ. ಮಾತನಾಡುತ್ತಾ, ಹಾಡು ಕೇಳುತ್ತಾ, ಡ್ಯಾನ್ಸ್ ಮಾಡುತ್ತಾ ಕಾಲ ಕಳೆದದ್ದು ಗೊತ್ತೇ ಆಗಲಿಲ್ಲ. ಆ ದಿನ ನಾವಿಬ್ಬರೂ ತುಂಬಾ ಸಂತೋಷವಾಗಿದ್ದೆವು. ಸಂಜೆ ಅವನು ನನ್ನನ್ನು ಮನೆಗೆ ಬಿಡಲು ಬಂದ. ನನ್ನ ಮನೆಯ ಮುಂದೆ ನಿಂತು ಅವನು ನನ್ನನ್ನು ತಬ್ಬಿಕೊಂಡ. ಆ ತಬ್ಬಿಕೊಳ್ಳುವಿಕೆಯಲ್ಲಿ ಒಂದು ರೀತಿಯ ಭರವಸೆ ಇತ್ತು. ಅವನು ನನ್ನನ್ನು ಎಂದಿಗೂ ಬಿಟ್ಟು ಹೋಗುವುದಿಲ್ಲ ಎಂದು ಹೇಳಿದಂತಿತ್ತು. ಮನೆಗೆ ಬಂದ ಮೇಲೆ ನಾನು ಅವನ ಬಗ್ಗೆ ಯೋಚಿಸುತ್ತಾ ಕುಳಿತೆ. ನಮ್ಮಿಬ್ಬರ ಭವಿಷ್ಯದ ಬಗ್ಗೆ ನಾನು ಚಿಂತೆ ಮಾಡುತ್ತಿರಲಿಲ್ಲ. ಅವನೊಂದಿಗೆ ನಾನು ಈಗ ಇರುವುದೇ ಮುಖ್ಯ ಎಂದು ನನಗೆ ಅನಿಸುತ್ತಿತ್ತು. ನಾನು ಮಲಗಲು ಹೋದೆ. ಆದರೆ ನನ್ನ ತಲೆಯಲ್ಲಿ ವರುಣ್ನ ಚಿತ್ರ ಓಡಾಡುತ್ತಿತ್ತು. ಅವನ ಸ್ಪರ್ಶ, ಅವನ ಮಾತು, ಅವನ ನಗು ಎಲ್ಲವೂ ನೆನಪಾಗುತ್ತಿದ್ದವು. ನಾನು ಅವನ ಬಗ್ಗೆ ಯೋಚಿಸುತ್ತಾ ನಿದ್ದೆಗೆ ಜಾರಿದೆ. ಮಾರನೆಯ ದಿನ ನಾನು ವರುಣ್ಗೆ ಒಂದು ಸರ್ಪ್ರೈಸ್ ನೀಡಲು ನಿರ್ಧರಿಸಿದೆ. ನಾನು ಅವನಿಗೆ ಗೊತ್ತಿಲ್ಲದೆ ಅವನ ಮನೆಗೆ ಹೋದೆ. ಅವನು ನನ್ನನ್ನು ನೋಡಿ ಆಶ್ಚರ್ಯಪಟ್ಟ. ನಾನು ಅವನಿಗೆ ಒಂದು ಉಡುಗೊರೆ ನೀಡಿದೆ. ಅದು ಒಂದು ಫೋಟೋ ಆಲ್ಬಮ್. ಆ ಆಲ್ಬಂನಲ್ಲಿ ನಮ್ಮಿಬ್ಬರ ಫೋಟೋಗಳಿದ್ದವು. ನಾವು ಪೂಲ್‌ನಲ್ಲಿ ತೆಗೆದ ಸೆಲ್ಫಿಗಳು, ಕಾಫಿ ಕುಡಿಯುವಾಗ ತೆಗೆದ ಫೋಟೋಗಳು, ಸಿನಿಮಾದಲ್ಲಿ ತೆಗೆದ ಫೋಟೋಗಳು ಎಲ್ಲವೂ ಅದರಲ್ಲಿ ಇದ್ದವು. ಅವನು ಆ ಆಲ್ಬಮ್ ಅನ್ನು ನೋಡಿ ತುಂಬಾ ಸಂತೋಷಪಟ್ಟ. ಅವನು ನನ್ನನ್ನು ತಬ್ಬಿಕೊಂಡು ಧನ್ಯವಾದ ಹೇಳಿದ. ಆ ಆಲ್ಬಮ್ ನಮ್ಮಿಬ್ಬರ ಪ್ರೀತಿಗೆ ಒಂದು ಸಾಕ್ಷಿಯಾಗಿತ್ತು. ನಾವು ಆ ದಿನ ಪೂರ್ತಿ ಆ ಆಲ್ಬಮ್ ಅನ್ನು ನೋಡುತ್ತಾ ಕುಳಿತೆವು. ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾ ನಕ್ಕಿದ್ದೇವೆ, ಅತ್ತಿದ್ದೇವೆ. ಆ ಆಲ್ಬಮ್ ನಮ್ಮಿಬ್ಬರ ಬಾಂಧವ್ಯವನ್ನು ಇನ್ನಷ್ಟು ಗಟ್ಟಿಗೊಳಿಸಿತು. ಸಂಜೆ ಅವನು ನನ್ನನ್ನು ಮನೆಗೆ ಬಿಡಲು ಬಂದ. ನನ್ನ ಮನೆಯ ಮುಂದೆ ನಿಂತು ಅವನು ನನ್ನ ಕೈ ಹಿಡಿದ. ನಾನು ನಿನ್ನನ್ನು ಎಂದಿಗೂ ಬಿಟ್ಟು ಹೋಗುವುದಿಲ್ಲ ಎಂದು ಅವನು ಹೇಳಿದ. ನಾನು ಅವನಿಗೆ ನಗುತ್ತಾ, ನನಗೂ ಅದು ಗೊತ್ತು ಎಂದು ಹೇಳಿದೆ. ನಮ್ಮಿಬ್ಬರ ನಡುವಿನ ಪ್ರೀತಿ ಶಾಶ್ವತ ಎಂದು ನಮಗೆ ಅನಿಸುತ್ತಿತ್ತು. ಮನೆಗೆ ಬಂದ ಮೇಲೆ ನಾನು ಆ ಆಲ್ಬಮ್ ಅನ್ನು ಮತ್ತೆ ನೋಡಿದೆ. ನಮ್ಮಿಬ್ಬರ ಫೋಟೋಗಳನ್ನು ನೋಡುತ್ತಾ ನಾನು ನಕ್ಕಿದ್ದೇನೆ. ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನಾವು ಒಟ್ಟಿಗೆ ಇರುತ್ತೇವೆ ಎಂದು ನನಗೆ ಅನಿಸಿತು. ನಾನು ಮಲಗಲು ಹೋದೆ. ಈ ಬಾರಿ ನನ್ನ ಮನಸ್ಸು ತುಂಬಾ ಶಾಂತವಾಗಿತ್ತು. ನಾನು ವರುಣ್ನ ಬಗ್ಗೆ ಯೋಚಿಸುತ್ತಾ ನಿದ್ದೆಗೆ ಜಾರಿದೆ. ನಮ್ಮಿಬ್ಬರ ಜೀವನ ಹೀಗೆ ಮುಂದುವರೆಯಿತು. ನಾವು ಒಟ್ಟಿಗೆ ಸಂತೋಷವಾಗಿ ಇದ್ದೆವು. ನಮ್ಮಿಬ್ಬರ ನಡುವಿನ ಪ್ರೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತು. ನಮ್ಮಿಬ್ಬರ ಜೀವನ ಒಂದು ಸುಂದರ ಕನಸಿನಂತೆ ಇತ್ತು. ಆದರೆ ಪ್ರತಿ ಕತೆಗೂ ಒಂದು ಅಂತ್ಯವಿರುತ್ತದೆ. ನಮ್ಮ ಕತೆಗೂ ಒಂದು ಅಂತ್ಯವಿತ್ತು. ಆದರೆ ಆ ಅಂತ್ಯ ದುಃಖಕರವಾಗಿರಲಿಲ್ಲ, ಅದು ಸಂತೋಷದ ಅಂತ್ಯವಾಗಿತ್ತು. ಒಂದು ದಿನ ವರುಣ್ ನನ್ನ ಬಳಿ ಬಂದು ಮದುವೆಯಾಗುವಂತೆ ಕೇಳಿದ.
ನಾನು ಆಶ್ಚರ್ಯದಿಂದ ಅವನನ್ನು ನೋಡಿದೆ. ನಾನು ಮದುವೆಯಾಗಲು ಸಿದ್ಧಳಿರಲಿಲ್ಲ, ಆದರೆ ವರುಣ್ ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದ. ನಾನು ಅವನ ಪ್ರೀತಿಗೆ ಒಪ್ಪಿಕೊಂಡೆ. ನಾವು ಮದುವೆಯಾದೆವು. ನಮ್ಮ ಮದುವೆ ತುಂಬಾ ಸರಳವಾಗಿತ್ತು. ಕೆಲವೇ ಕೆಲವು ಸ್ನೇಹಿತರು ಮತ್ತು ಕುಟುಂಬದವರು ಮಾತ್ರ ಬಂದಿದ್ದರು. ಆದರೆ ನಮ್ಮ ಮದುವೆ ತುಂಬಾ ಸಂತೋಷಕರವಾಗಿತ್ತು. ನಾವು ಒಬ್ಬರಿಗೊಬ್ಬರು ಪ್ರಾಮಿಸ್ ಮಾಡಿಕೊಂಡೆವು. ನಾವು ಎಂದಿಗೂ ಒಬ್ಬರನ್ನೊಬ್ಬರು ಬಿಟ್ಟು ಹೋಗುವುದಿಲ್ಲ ಎಂದು ಹೇಳಿದೆವು. ನಮ್ಮ ಮದುವೆಯ ಜೀವನ ತುಂಬಾ ಸುಂದರವಾಗಿತ್ತು. ನಾವು ಒಟ್ಟಿಗೆ ಒಂದು ಮನೆಯನ್ನು ಕಟ್ಟಿದೆವು. ಮಕ್ಕಳು ಹುಟ್ಟಿದರು. ನಮ್ಮ ಜೀವನ ಸಂತೋಷದಿಂದ ತುಂಬಿ ತುಳುಕುತ್ತಿತ್ತು. ನಾನು ವರುಣ್ಣನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಅವನು ನನ್ನ ಜೀವನದ ಪ್ರಮುಖ ಭಾಗವಾಗಿದ್ದ. ಅವನಿಲ್ಲದೆ ನಾನು ಬದುಕಲು ಸಾಧ್ಯವಿರಲಿಲ್ಲ. ನಾವು ವೃದ್ಧರಾದೆವು. ಆದರೆ ನಮ್ಮ ಪ್ರೀತಿ ಎಂದಿಗೂ ಕಡಿಮೆಯಾಗಲಿಲ್ಲ. ನಾವು ಕೊನೆಯವರೆಗೂ ಒಟ್ಟಿಗೆ ಇದ್ದೆವು. ನಮ್ಮ ಪ್ರೀತಿ ಒಂದು ಉದಾಹರಣೆಯಾಗಿತ್ತು. ಇದು ಕೇವಲ ಕಾಲ್ಪನಿಕ ಕತೆ. ಇಲ್ಲಿ ಬರುವ ಎಲ್ಲಾ ಪಾತ್ರಗಳು ಮತ್ತು ಘಟನೆಗಳು ಕೇವಲ ಕಲ್ಪನೆ. ಈ ಕಥೆಯು ಯಾರನ್ನೂ ನೋಯಿಸುವ ಉದ್ದೇಶ ಹೊಂದಿಲ್ಲ. ಈ ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಈ ಕಥೆಯು ಕೇವಲ ಮನರಂಜನೆಗಾಗಿ ರಚಿತವಾಗಿದೆ. ಯಾವುದೇ ರೀತಿಯಲ್ಲಿಯೂ ಇದು ಅನೈತಿಕ ಸಂಬಂಧಗಳನ್ನು ಪ್ರೋತ್ಸಾಹಿಸುವುದಿಲ್ಲ. ಇದು ಕೇವಲ ಒಂದು ಕಾಲ್ಪನಿಕ ಕಥೆ.